ಹಲೋ ಎವ್ರಿವನ್, ನಾ Santhu Hardur. Payal Gaming ಇವರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಾರೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನೋಡ್ತಿದ್ದಾರೆ ಅಂದರೆ ನಿಮ್ಗೆ ಇವರು ಗೊತ್ತೇ ಇರ್ತಾರೆ. ಯಾಕಂದರೆ ಒಂದು ಕ್ರಿಂಜ್ ಕಂಟೆಂಟಿಂದ ಗೇಮಿಂಗ್ ಕಂಟೆಂಟ್ ಕೊಡಬೇಕು ಅಂತ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದರೂ ಕೂಡ ಆ ಚಾನಲಲ್ಲಿ ಅದಕ್ಕಿಂತ ಬೇರೆಯೇ ಜಾಸ್ತಿ ಮಾಡ್ತಿದ್ದಂತಹ ಒಂದು ಯೂಟ್ಯೂಬರು. ಏನಂದರೆ ಇವರೀಗ ಒಂದು ಕ್ರಿಂಜ್ ಕಂಟೆಂಟಿಂದನೇ ತುಂಬ ಫೇಮಸ್ ಆಗ್ತಾ ಇದ್ದಾರೆ. ಅಂದರೆ ಇವರ ಒಂದು ವಿಡಿಯೋ ಅಥವಾ ಒಂದು ಪ್ರೈವೇಟ್ ವಿಡಿಯೋ ಅಥವಾ ಪ್ರೈವೇಟ್ ಫೋಟೋ ಲೀಕ್ ಆಗಿದೆ ಅನ್ನುವಂತಹ ಒಂದು ವಿಚಾರ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿದೆ. ಇದರ ಬಗ್ಗೆ ಆರೋಪಗಳು ಆಗ್ತಾ ಇದ್ದಾವೆ, ಚರ್ಚೆಗಳು ಆಗ್ತಾ ಇದ್ದಾವೆ. ಅಷ್ಟೇ ಅಲ್ಲದೆ ಇವರನ್ನ ಸಮರ್ಥಿಸ್ಕೊಳ್ಳೋರು ಇದ್ದಾರೆ, ಅಷ್ಟೇ ಅಲ್ಲದೆ ಇವರನ್ನ ವಿರೋಧಿಸೋರು ಇದ್ದಾರೆ. ಅದೇ ರೀತಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ payal gaming ಅವರ ಸುದ್ದಿ ತುಂಬಾ ಜಾಸ್ತಿ ಹರಿದಾಡ್ತಿದೆ. ಅಂದರೆ 90 ಮಿನಿಟ್ಸ್ ವಿಡಿಯೋ ಅಂತ ಹೇಳ್ಕೊಂಡು ಸ್ವಲ್ಪ ದಿನದ ಹಿಂದೆ ವೈರಲ್ ಆಗಿತ್ತಲ್ಲ, ಈಗ payal gaming ಅವರ ಸುದ್ದಿ ಇದಕ್ಕಿಂತ ಚೂರು ಹಿಂದೆ ಶ್ರೀಲೀಲಾ ಅವ್ರದ್ದು ಓಡಾಡ್ತಾ ಇತ್ತು. ಹಾಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಈ ವಿಡಿಯೋಗಳದ್ದೇ ಸದ್ದು ಮಾಡ್ತಾ ಇದೆ. ಇನ್ನೊಂದು ವಿಚಾರ ಏನಂದರೆ, ಈ payal gaming ಅವರು ಇದ್ದಾರಲ್ಲ, ಅಂದರೆ ಪಾಯಲ್ ದಾರೆ ಅಂತ ಇವರ ಹೆಸರು. payal gaming ಅವರು ಗೇಮಿಂಗ್ ಕಂಟೆಂಟ್ಗಿಂತ ಜಾಸ್ತಿಯಾಗಿ ಈ ರಿಯಾಕ್ಷನ್ ವೀಡಿಯೋಗಳನ್ನು ಮಾಡ್ತಾಯಿದ್ರು. ಅಂದರೆ ಈ ಒಮೆಗ್ಲಲ್ಲಿ ಇರ್ತಕ್ಕಂತಹ ವೀಡಿಯೋಗಳನ್ನು ಮಾಡ್ತಿರ್ತಾರಲ್ಲ, ಆ ವಿಡಿಯೋಗಳಿಗೆ ರಿಯಾಕ್ಷನ್ ಮಾಡ್ತಾಯಿದ್ರು. ಆ ವಿಡಿಯೋಗಳಿಂದಾಗೆ ಇವರು ಜಾಸ್ತಿ ಪರಿಚಯ ಆಗಿದ್ದೆ ಜನರಿಗೆ ಆ ವಿಡಿಯೋಗಳಿಂದ. ಇನ್ನೊಂದು ವಿಚಾರ ಏನಂದರೆ, ಇವರು ಯಾವುದೇ ರೀತಿಯಾದಂತಹ ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೊಂಡು ಸ್ವಲ್ಪ ನಾನು ನೋಡೋದಕ್ಕೆ ಇನ್ನೊಬ್ಬರಿಗೆ ಅಟ್ರಾಕ್ಟಿವ್ ಆಗಿದ್ದರೆ ನಾನು ವೈರಲ್ ಆಗ್ಬೋದು ಅನ್ನುವಂಥ ಒಂದು ಉದ್ದೇಶದಿಂದಲೇ ಇವ್ರು ಮಾಡ್ತಾ ಇರ್ತಾರೆ. ಬೇಕಾದ್ರೆ ನೀವು ಇವರ ಲೈವು ಅಥವಾ ಇವರ ಯಾವುದೇ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಅವ್ರು ಹಾಕುವಂಥ ಡ್ರೆಸ್ಸಿಂದನೇ ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ ಇನ್ನೊಬ್ಬರು ಕೂಡ ಇವ್ರ ರೀತಿಯೇ ಮಾಡ್ತಾರೆ, ಅವರೇ ಮಿಜೋ ಅಂತ, ಮಿಜೋ ಲೈವ್ ಅಂತ ಇದೆ ನೋಡಿ. ಬೇಕಾದ್ರೆ ಮಿಜೋ ಅಂತ ಚೆಕ್ ಮಾಡಿ ಗೊತ್ತಾಗುತ್ತೆ, ನೀವು ಸಾಕಷ್ಟು ಜನ ನೋಡಿರ್ತೀರ. ಅವರು ಯಾವಾಗಲೂ ಕೂಡ ಇದೇ ರೀತಿಯೇ ಸ್ವಲ್ಪ ಕ್ರಿಂಜ್ ಕಂಟೆಂಟಿಂದನೇ ವೈರಲ್ ಆಗಿದ್ದು, ಯಾವುದೇ ರೀತಿ ಗೇಮಿಂಗ್ ಸ್ಕಿಲ್ ಇಲ್ದಿದ್ರು ಕೂಡ ವೈರಲ್ ಆಗಿರೋದು. ಇವರಿಬ್ಬರು ಕಂಟೆಂಟರ್ಸ್ ಇದ್ದಾರಲ್ಲ, ಇವರು ಗೇಮಿಂಗ್ ಸ್ಕಿಲ್ ಇಲ್ದೇ ತಮ್ಮ ಬ್ಯೂಟಿಯನ್ನು ತೋರಿಸ್ಕೊಂಡು ಜನರಿಗೆ ಜಾಸ್ತಿ ಹತ್ತಿರ ಆಗ್ತಾ ಹೋಗಿದ್ದು. ಇನ್ನೊಂದು ವಿಚಾರ ಏನಂದರೆ, ಇವ್ರಿಗಿಂತ ಏನು ಇಷ್ಟೊಂದು ಫಾಲೋವರ್ಸ್ ಇದ್ದಾರಲ್ಲ, ಇದಕ್ಕಿಂತ ಮುಂಚೆನೇ ಇವ್ರಿಗಿಂತ ಇನ್ನೂ ಚೆನ್ನಾಗಿ ಆಡೋರು, ಇವ್ರಿಗಿಂತ ಟ್ಯಾಲೆಂಟೆಡ್ ಪರ್ಸನ್ಸು ತುಂಬ ಜನ ಕ್ರಿಯೇಟರ್ಸ್ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಕೆಲವೊಂದು ಕ್ರಿಯೇಟರ್ಸ್ಗೆ ಎಷ್ಟೇ ದೊಡ್ಡ ಟ್ಯಾಲೆಂಟೆಡ್ ಆಗಿದ್ರು ಕೂಡ ಅವರಿಗೆ ಸಪೋರ್ಟ್ ಸಿಕ್ಕಲ್ಲ. ನಾನು ಹುಡುಗಿಯರಲ್ಲೇ ಹೇಳ್ತಾ ಇದ್ದೇನೆ, ನಾನು ಬಾಯ್ಸ್ಗೆ ಏನು ಹೇಳ್ತಾ ಇಲ್ಲ. ಹುಡುಗಿಯರಲ್ಲೇ ಇವ್ರಿಗಿಂತ ಟ್ಯಾಲೆಂಟೆಡ್ ಆಗಿ ಆಟ ಆಡುವಂಥ ಎಷ್ಟೋ ಜನ ಕ್ರಿಯೇಟರ್ಸ್ ಇದ್ದಾರೆ, ಆದರೆ ಅವರಿಗೆ ಸಪೋರ್ಟ್ ಸಿಕ್ಕಲ್ಲ. ಯಾಕಂದರೆ ಅವರು ಈ ರೀತಿ ಕ್ರಿಂಜ್ ಕಂಟೆಂಟನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರು ಯಾವಾಗಲೂ ಕೂಡ ಒಂದು ಒಳ್ಳೆ ರೀತಿ ಕಂಟೆಂಟ್ ಕೊಡೋದಕ್ಕಂತಲೇ ಹೋಗ್ತಾರೆ. ಅದೇ ಕಾರಣಕ್ಕೆ ಯಾರು ಕೂಡ ಅವರಿಗೆ ಸಪೋರ್ಟ್ ಕೂಡ ಮಾಡೋದಿಲ್ಲ. ಈಗ payal gaming ಅವರು ತಮ್ಮ ಇನ್ಸ್ಟಾದಲ್ಲಿ ಒಂದು ಪೋಸ್ಟನ್ನು ಕೂಡ ಹಾಕ್ಕೊಂಡಿದ್ದಾರೆ, ಸ್ಟೋರಿಯನ್ನು ಕೂಡ ಹಾಕ್ಕೊಂಡು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಅಂದರೆ ಇದು ಸಾಕಷ್ಟು ವೈರಲ್ ಆದ ತಕ್ಷಣ ಅವರಿಗೂ ಕೂಡ ಗೊತ್ತಾಗುತ್ತಲ್ಲ, ಅದೇ ರೀತಿಯಾಗಿ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂಥ ಟೈಮಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ, ನಾನಿಲ್ಲಿ ಈ ಫೋಟೋ ಅಥವಾ ವೀಡಿಯೋದಲ್ಲಿರೋದು ನಾನಲ್ಲ, ಇದು ನನಗೆ ಬೇಕು ಅಂತಲೇ ಯಾರೋ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅವ್ರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇದನ್ನು ಮಾಡಿದವ್ರ ಮೇಲೆ ನಾನು ಕ್ರಮವನ್ನು ತಗೊಳ್ತೀನಿ, ಕಂಪ್ಲೇಂಟನ್ನು ಕೂಡ ಕೊಡ್ತೀನಿ ಅಂತ ಹೇಳ್ಕೊಂಡು payal gaming ಅವರು ತಮ್ಮ ಒಂದು ಪೋಸ್ಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಗೊತ್ತಿಲ್ಲ ಇದು ಮುಂದೆ ಎಲ್ಲಿಗೆ ಹೋಗಿ ತಲುಪುತ್ತೋ ಅಂತ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ ಮತ್ತೊಂದು ವೀಡಿಯೋ ಸಿಗ್ತೀನಿ. ನಮಸ್ಕಾರ.